ಕಾಲ ಬಂತೋ ತಮ್ಮ ಈ ಜಗದಾಗ ಧರ್ಮ ಎಂಬುದು ಉಳಿದೇ ಇಲ್ಲ ಈ ಭವದಾಗ, ಧರ್ಮ ಎಂಬುದು ಉಳಿದೇ ಇಲ್ಲ ಈ ಭವದಾಗ.
ಅದಕ್ಕ ಕವಿಗಳು ಏನ್ ಹೇಳ್ತಾರಂದ್ರ, ಒಂದೊಂದು ಯುಗದಾಗ ಒಂದೊಂದು ಧರ್ಮ ಅದ ಅಂತ ಹೇಳ್ತಾರ.
ಏನ್ ಹೇಳ್ತಾರೆ ಸರ? ಹೌದು
ಕೃತಾಯುಗದಾಗ, ತ್ರೇತಾಯುಗದಾಗ, ದ್ವಾಪರ ಯುಗದಾಗ, ಕಲಿಯುಗದಾಗ.
ಹೌದು ಹೌದ್ರಿ.
ಕೃತಾಯುಗದಾಗ ನಾಲ್ಕು ಕಾಲ ಮ್ಯಾಗಿತ್ತಂದ್ರ ಅಂದ್ರ ಅವಾಗ ಎರಡು ಕಾಲಿನವ್ರು ಇದ್ರು, ಆದ್ರ ಧರ್ಮ ಅಷ್ಟು ಗಟ್ಟಿ.
ಭಕ್ತಿವಾನ್ ಜನ ಬಾಳ ಐತ್ರಿ.
ತ್ರೇತಾಯುಗದಾಗ ಮುತ್ತ ಮೂರು ಕಾಲ ಮ್ಯಾಗ ಇತ್ತ, ದ್ವಾಪರ ಯುಗದಾಗ ಎರಡು ಕಾಲ ಮ್ಯಾಗಿತ್ತು.
ಏನಾಯ್ತು?
ಈಗ ಕಲಿಯುಗ ಆದ ಒಂದು ಕಾಲ ಮ್ಯಾಗ ನಿಂತ ಧರ್ಮ.
ಹ್ಯಾಂಗ್ ನಿಂತದ್ರಿ ಸರ?
ಅದಕ್ಕ ಧರ್ಮ ಹೆಂಗ ಕಾಪಾಡ್ಯಾರ ನೋಡು.
ಹೆಂಗ ಹೆಂಗ್ ಕಾಪಾಡ್ಯಾರಿ?
ಅಯೋಧ್ಯೆ ನಗರ ಬಿಟ್ಟು ಪಂಚವಟಿ ಒಳಗ ವನವಾಸ ಗಳಿತಿದ್ರತ್ತ ರಾಮ, ಲಕ್ಷ್ಮಣ, ಸೀತಾ.
ಯಾರ್ರಿ ಸರ್ ಅವರು? ಹೌದು.
ವನವಾಸಗಳಿ ಸಮಯದಾಗ ಅಲ್ಲಿ ಸೀತನ ರಾವಣ ಅಪಹರಿಸಿಕೊಂಡು ಹೋಗ್ತಾನ.
ಏನಾಯ್ತ್ರಿ ಮುಂದ? ಹೌದು.
ಅಪಹರಿಸಿಕೊಂಡು ಹೋದಾಗ ಧರ್ಮ ಕಾಪಾಡಬೇಕಾಗ್ಯದ.
ಏನಾಯ್ತ್ರಿ ಸರ? ಏನಾಯ್ತು?
ಸೀತಾ ಹೆಂಗ ಧರ್ಮ ಕಾಪಾಡ್ತಾವಳು.
ಹೆಂಗ್ ಕಾಪಾಡ್ಯಾರಿ?
ಅದಕ್ಕ ಆ ರಾವಣ ಸೀತಾನ ಅಪಹರಿಸಿಕೊಂಡು ಹೋಗಾಗ ಆ ಸೀತಾ ಕಲ್ಪನೆ ಮಾಡ್ತಾಳ, ಇವ್ರು ನನ್ನ ಹೆಂಗ್ ಹುಡ್ಕೊಂಡು ಬರಬೇಕು, ಇವ್ರಿಗೆ ಏನಾದ್ರೂ ಗುರುತು ಕೊಟ್ಟು ಹೋಗ್ಬೇಕಂತ ಹೇಳಿ ತನ್ನ ತಲೆಯಾಗ ಮುರಿದಿರ್ತಕ್ಕಂಥ ಹೂವ ಒಗದು ಹೊಕ್ಕಳ, ದಾರಿ ಒಳಗ ಒಗದು ಹೊಕ್ಕಳ, ಇದನ್ನ ನೋಡಿ ಬರ್ಲಿ ಅಂತ ಹೇಳಿ.
ಏನ್ ಮಾಡ್ತಾರ್ರಿ? ಎಲ್ಲಿ ಹೋಗಿತಾರ್ರಿ ಸರ? ಹೌದಾ?
ಮುಂದ ಮತ್ತೆ ಯೋಚನೆ ಮಾಡ್ತಾಳ, ಒಂದ್ ವೇಳೆ ಈ ಹೂ ಸಿಗಲಿಲ್ಲ ಅಂದ್ರ ಹೆಂಗ್ ಹುಡ್ಕೊಂಡು ಬರ್ಬೇಕಂತ ಹೇಳಿ ತನ್ನ ಮೂಗಿನಲ್ಲಿ ಇರ್ತಕ್ಕಂಥ ಮೂಗುತಿನ ಬಿಚ್ಚಿ ಹೋಗಿತಾಳ, ಇದನ್ನರೇ ನೋಡಿ ಬರ್ಲಿ ಅಂತ ಹೇಳಿ.
ಮುಂದೆ ಏನಾಯ್ತ್ರಿ? ಏನ್ ಮಾಡ್ತಾರ್ರಿ? ದಾರಿ ಒಳಗ್ ಹೋಗಿತಾರ್ರಿ. ಹೌದ.
ಮುಂದ ಯೋಚನೆ ಮಾಡ್ತಾಳ, ಮತ್ತೆ ಎರಡು ಒಂದ್ ವೇಳೆ ಸಿಗಲಿಲ್ಲ ಅಂದ್ರ ಹೆಂಗ್ ಹುಡ್ಕೊಂಡು ಬರ್ತಾರ ಅಂತ ಹೇಳಿ ತನ್ನ ಮಂಗಲ್ಯ ಸೂತ್ರವನ್ನು ಬಿಚ್ಚಿ ಹೋಗಿತಾಳ.
ಏನ್ ಮಾಡ್ತಾರ್ರಿ? ಹೌದ.
ಮತ್ತೆ ಯೋಚನೆ ಮಾಡ್ತಾಳ, ಒಂದ್ ವೇಳೆ ಮೂರು ಸಿಗ್ಲಿಲ್ಲ ಅಂದ್ರೆ ಹೆಂಗ್ ಹುಡ್ಕೊಂಡು ಬರ್ಬೇಕಂತ ಹೇಳಿ ತನ್ನ ಕೊನೆಯಲ್ಲಿ ಇರ್ತಕ್ಕಂಥ ಕಾಲುಂಗುರನ್ನ ಬಿಚ್ಚಿ ಹೋಗಿತಾಳ.
ಹೌದ್ ಹೌದ್ರಿ ಸರ್.
ಹುಡ್ಕೊಂಡು ಬರ್ತಾರ ರಾಮ ಲಕ್ಷ್ಮಣ ಹುಡ್ಕೋತ ಬರ್ತಾರ.
ಹ್ಞೂನ್ರಿ,
ಲಕ್ಷ್ಮಣಗ ಹೂ ಸಿಗ್ತದ.
ಸಿಗ್ತಾವ್ರಿ.
ಹಾ, ರಾಮ ಹೂ ಸಿಗನ ಏನಂತಾನ ಲಕ್ಷ್ಮಣ ಕೇಳ್ತಾನ, ಇದು ನಿನ್ನ ಅತ್ತಿಗೆದೈತೇನೋ ನೋಡತ್ ಕೇಳ್ತಾನ.
ಏನ್ ಕೇಳ್ತಾನ್ರಿ? ಏನ್ ಹೇಳ್ತಾರ್ರಿ ಅವ್ರು?
ರಾಮ ಕೇಳಿದಾಗ ಲಕ್ಷ್ಮಣ ಅಂತ, ನಾ ನೋಡಿಲ್ಲ, ನನಗ್ ಗೊತ್ತಿಲ್ಲ ಅಂತಾನ.
ಹೌದ್ ಹೌದ್ ಹೌದು
ಮುಂದೆ ಮಾಂಗಲ್ಯ ಸೂತ್ರನು ಸಿಗ್ತದ, ಇದರೇ ನೋಡು ನಿನ್ನ ಅತ್ತಿಗೆದೈತೇನಂತ ಕೇಳ್ದ ರಾಮ.
ಸಿಗ್ತಾವ್ರಿ. ಏನ್ ಅಂತಾರ್ರಿ ಅವ್ರು?
ಆ ಇದನ್ನು ಇಲ್ಲ ಅಂದ ಲಕ್ಷ್ಮಣ, ನಾ ನೋಡಿಲ್ಲ ಅಂದ.
ಹೌದ್ ಹೌದು ಹೌದ್ರಿ.
ಮುಂದೆ ಮೂಗುತಿನಿ ಸಿಗ್ತದ, ಇದರೇ ನೋಡಂದ,
ಹ್ಞೂನ್ರಿ. ಮುಂದೆ ಏನಾಯ್ತ್ರಿಪ್ಪ?
ನಾ ಯಾವುದು ನೋಡಿಲ್ಲ ತಂದ.
ಹೌದು.
ಮುಂದ ಮಾಂಗಲ್ಯ ತನ್ನ ಕಾಲಲ್ಲಿ ಇರ್ತಕ್ಕಂಥ ಕಾಲುಂಗುರ ಸಿಗುತ್ತದೆ, ಇದರೇ ನೋಡು ನಿನ್ನ ಅತಿಗೆದೈತೆ ಅಂತ ಕೇಳ್ದ.
ಹೌದು.
ಹೌದಿದು ನನ್ನ ಅತಿಗೆದೈತೆ ಅಂದರ ಲಕ್ಷ್ಮಣ.
ಹೌದ್ರಿ ಸರ್.
ಅದಕ್ಕೆ ರಾಮಗ ಸಿಟ್ಟು ಬತ್ತತ್ತ.
ಸಂಶಯ ಬಂದವ್ರಿ ಅವಾಗ.
ಹಾ, ಹೂವ ಕೇಳ್ದೆ, ಮಾಂಗಲ್ಯ ಸೂತ್ರ ಕೇಳ್ದೆ, ಮೂಗುತಿ ಕೇಳ್ದೆ, ಇವು ಯಾವಾಗ ನೋಡಿಲ್ಲ ಅಂದ.
ಹೌದು. ಹೌದ್ರಿ ಸರ.
ನಾನು ಹೆಂಡತಿ ಕಾಲೇ ಯಾಕೆ ನೋಡಿರ್ಬೇಕಂತೇಳಿ ಲಕ್ಷ್ಮಣಗ ರಾಮಗ ಸಿಟ್ಟು ಬತ್ತತ್ತ.
ಸಂಶಯ ಬಂದ್ ಸಿಟ್ಟು ಬಂದ್ ಬೈದಾರಿ.
ಲಕ್ಷ್ಮಣಗ ಲಕ್ಷ್ಮಣ ಮ್ಯಾಗ ಸಿಟ್ಟು ಬಂದು ಒಂದ್ ಏಟ ಹೊಡೆದತ್ತ.
ಹೌದು.
ಅದಕ್ಕೆ ಲಕ್ಷ್ಮಣ ತಿಳಿಸಿ ಹೇಳ್ತಾನ.
ಏನ್ ಹೇಳ್ತಾರ್ರಿ?
ಅಯೋಧ್ಯೆ ನಗರದ ಒಳಗ ಪಂಚವಟಿ ಒಳಗ ವನವಾಸಗಳಿರುವ ಟೈಮ್ದಾಗ ತಾಯಿ ಇರ್ಲಿಲ್ಲ ಅಲ್ಲಿ.
ಏನಾಯ್ತ್ರಿ? ಹೌದು.
ಅಂದ್ರೆ ಅಣ್ಣನ ಹೆಂಡತಿ ಅಂದ್ರ ತಾಯಿ ಸಮಾನ ಇದ್ದಂಗ.
ಅವ್ರು ತಿಳ್ಕೊಂಡಾರಿ.
ಬೆಳಗಿನ ಜಾವ ಐದು ಗಂಟೆಗ ಸ್ನಾನ ಮಾಡಿ ಒಬ್ಬರ ಮುಖ ಒಬ್ರಿಗೆ ಕಾಣ್ತಿದಿಲ್ಲತ್ತ.
ಹೌದು.
ಅವಾಗ ತಾಯಿ ಅಂತ ಹೇಳಿ ಕಾಲು ಬಿದ್ದು ಬರ್ತಿದಂತ ಲಕ್ಷ್ಮಣ.
ಹೌದ್ರಿ ಸರ.
ಅವಾಗ ಅವಳ ಕಾಲು ನೋಡಿನಪ್ಪ, ಅವಳ ಒಡವೆಗಳನ್ನು ನೋಡಿಲ್ಲ ಅಂದ ಲಕ್ಷ್ಮಣ.
ಹೌದ್ರಿ.
ಅದಕ್ಕೆ ಧರ್ಮ ಅವಾಗಿನಕ್ಕಿಂತ ಈಗ ಹೆಂಗ ವ್ಯತ್ಯಾಸ ಅದ.
ಹೆಂಗದ್ರಿ ಸರ?
ಅದಕ್ಕೆ ಮುಂದೆ ಏನ್ ಹೇಳ್ತಾರ?
ಆಯ್ತು.